ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡಿರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾನು ಏನು ರೆಸಿಪಿ ಮಾಡ್ತಾ ಇದ್ದೀನಿ, ನಿಮ್ಮ ಕೂಡ ಯಾವ ರೆಸಿಪಿ ಶೇರ್ ಮಾಡ್ಕೋತಾ ಇದ್ದೀನಿ ಅಂತಂದ್ರೆ, ಇಲ್ಲಿ ನೋಡಿರಿ, ಅಂಗನವಾಡಿಯಲ್ಲಿ ಕೊಡುವಂಥ ಮಿಲ್ಟ್ ಲಡ್ಡು ಮಿಶ್ರಣ. ಇದು 3 ವರ್ಷದಿಂದ 6 ವರ್ಷದವರೆಗೆ ಮಕ್ಕಳಿಗೆ ಕೊಡೋಂಥದ್ದು ನೋಡಿರಿ. ಲಾಡು ಮಾಡಿ ಕೆಲವೊಂದು ಮಕ್ಕಳು ಲಡ್ಡು ಮಾಡಿಕೊಟ್ರೆ ತಿನ್ನಂಗಿಲ್ಲ, ಮತ್ತು ಕೆಲವೊಂದು ಮಕ್ಕಳು ಇಷ್ಟಪಟ್ಟು ತಿಂತಾವ್ರಿ. ಅದಕ್ಕೆ ನಾ ಇದರಲ್ಲಿ ಏನು ಸೇರ್ ಮಾಡ್ಕೋಬೇಕಲ್ಲಕತ್ತೀನಂದ್ರೆ ತುಂಬಾ ಚೆನ್ನಾಗಿ ಆಗ್ತದ ಮತ್ತು ತಿಲ್ಲಕ್ಕೂ ಅಷ್ಟೇ ಸೂಪರಾಗಿರ್ತದೆ ರೀ. ಇಷ್ಟಪಟ್ಟು ತಿಂತಾವೆ ಮಕ್ಕಳು ಈ ರೀತಿ ಮಾಡಿಕೊಟ್ರೆ. ನಾನು ಇದರಲ್ಲಿ ಹೋಳಿಗೆ ಮಾಡಿ ತೋರಿಸ್ತೀನಿ ರೀ. ಇದು 3 ವರ್ಷದಿಂದ 6 ವರ್ಷ ಮಕ್ಕಳಿಗೆ ಕೊಡೋಂಥದ್ದು ಮಿಲ್ಟ್ ಲಡ್ಡು ಮಿಶ್ರಣ ಅಂಗನವಾಡಿಯಲ್ಲಿ ಕೊಡ್ತಾರೆ ರೀ. ಇದು ಅಂಗನವಾಡಿಯಲ್ಲಿ ಅಂತ ಕೊಡೋಂಥ ಫುಡ್ ನೋಡಿರಿ, ತುಂಬಾ ಸೂಪರಾಗಿ ಆತಾವ್ರಿ. ನಾನು ಒಂದು ಸಲ ಇದು ಟ್ರೈ ಮಾಡಿದೆ, ಅದಕ್ಕೆ ತುಂಬ ಚೆನ್ನಾಗಿ ಬಂತು. ಅದಕ್ಕೆ ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕಂತ ಅನ್ನಿಸ್ತು ರೀ. ಹಾಗಾಗಿ ನಾನು ಇವತ್ತು ನಿಮ್ಮ ಕೂಡ ಶೇರ್ ಮಾಡ್ಕೊಳ್ಕತ್ತೀನಿ ನೋಡಿರಿ. ತುಂಬಾ ಚೆನ್ನಾಗಿರ್ತದೆ. ಇದನ್ನು ಹೋಳಿಗೆ ಮಾಡೋದಕ್ಕೆ ಇದರಲ್ಲಿ ಸ್ವಲ್ಪ ಇದು ಮಿಶ್ರಣ ತೊಗೋತೀನಿ, ಪೌಡ್ರ. ಅದಕ್ಕೆ ಸ್ವಲ್ಪ ಬೆಲ್ಲ ರೀ. ಈ ಬೆಲ್ಲ ಪ್ಯೂವರ್ ಬೆಲ್ಲ, ಇದು ಕೂಡ ಅಂಗನವಾಡಿಯಲ್ಲಿ ಕೊಟ್ಟಿರೋಂಥ ಪ್ಯೂವರ್ ಬೆಲ್ಲ ರೀ. ಇದು ತುಂಬ ಒಳ್ಳೆ ಬೆಲ್ಲ, ಇದು ಆರೋಗ್ಯಕ್ಕೆ ತುಂಬ ಒಳ್ಳೇದು ರೀ ಇದು. ಮತ್ತು ಇಲ್ಲಿ ಸ್ವಲ್ಪ ಸೋಪ್ ತೊಗೊಂಡೀನಿ ರೀ, ಸ್ವಲ್ಪ ಸ್ವಲ್ಪ ಏಲಕ್ಕಿ ತೊಗೊಂಡೀನಿ. ಇದು ಕೊಬ್ಬರಿ ಲಾಡು ರೀ. ಎಲ್ಲ ಥರ ಖರ್ಜೂರ, ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಪ್ರತಿಯೊಂದು ಕಲಸಿರೋಂಥದ್ದು ಇದು ಕೊಬ್ಬರಿ ಲಾಡು. ಈ ಕೊಬ್ಬರಿ ಲಾಡುನು ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ರೀ ಒಂದು ಸಲ. ಇದು ಕೂಡ ರೆಸಿಪಿ ಮಾಡಿ ನಾನು ವಿಡಿಯೋ ಹಾಕಿದ್ದೀನಿ. ಅದು ಒಂದು ತೊಗೊಂಡೇನಿ ರೀ, ಯಾಕಂದ್ರೆ ಅದ್ರೊಳಗೆ ಮಿಶ್ರಣ ಮಾಡ್ಲಿಕ್ಕೆ ಸೂಪರಾಗಿ ಆಗ್ತದೆ ರೀ. ಇದರಲ್ಲಿ ಇರೋಂಥದ್ದು ನಾನು ಪೌಡ್ರ ಒಂದು ಸ್ವಲ್ಪ ಇವಾಗ ಎಷ್ಟು ಮಾಡ್ತೀನಿ ಅಷ್ಟು ನೋಡ್ಕೋತೀನಿ ರೀ, ಅಷ್ಟು ತೊಗೋತೀನಿ ಇದರಲ್ಲಿ ಇರೋಂಥದ್ದು ಪೌಡ್ರ. ನೋಡಿರಿ, ನಾನು ಇದನ್ನು ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡಿಕೊಂಡು ಈ ಬಟ್ಲಲ್ಲಿ ಒಂದು ಬಟ್ಲದಷ್ಟು ಪೌಡರ್ ತೊಗೋತೀನಿ ರೀ. ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಮಾಡ್ಕೊಳತ್ತೆ ನೋಡಿ. ಅಷ್ಟು ತೊಗೊಂಡಿನಿ ಇವಾಗ. ಇಷ್ಟು ತೊಗೊಂಡು ಇಷ್ಟು ಸಾಕು ನಮಗೆ ಇವಾಗ. ನೋಡಿರಿ, ನಾನು ಇಷ್ಟು ಪೌಡರ್ ತೊಗೊಂಡೀನಿ.
ಮಿಲ್ಟ್ ಲಡ್ಡು ಮಾಡೋಂಥ ಮಿಶ್ರಣ ಇರೋಂಥ ಪೌಡ್ರ ಒಂದಿಷ್ಟು ಬಟ್ಲದಾಗ ತೊಗೊಂಡು ನೋಡಿರಿ. ಇವಾಗ ನಮಗೆ ಎಷ್ಟು ಬೇಕು ಅಷ್ಟೇ ಮಾಡ್ಕೊಳಕತ್ತೀನಿ. ಇಲ್ಲಿ ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ನಾನು ಬೆಲ್ಲ ಸ್ವಲ್ಪ ನೀರು ಹಾಕ್ಕೊಂಡು ತೊಗೊಂಡ್ರಿ. ಅಂದಾಜು ಮ್ಯಾಗೆ ಮಾಡ್ಲಕತ್ತೀನಿ ರೀ ನಾನಿಲ್ಲಿ, ಅಳತೆ ಮ್ಯಾಗೇನಿಲ್ಲ ನೋಡಿರಿ. ಒಂದಿಷ್ಟು ಬೆಲ್ಲ ಹಾಕ್ಕೊಂಡಿನಿ. ನಾ ತೊಗೊಂಡಿರೋಂಥ ಬೆಲ್ಲದಲ್ಲಿ ಒಂದಿಷ್ಟೇ ಬೆಲ್ಲ ಎತ್ತಿಟ್ಟಿನಿ ರೀ. ಇದಿಷ್ಟು ಸಾಕು ಅನ್ನಿಸ್ತು, ಯಾಕಂದ್ರೆ ಅದು ಪೌಡ್ರಲ್ಲಿ ಸ್ವಲ್ಪನೂ ಸಿಹಿ ಇರ್ತದೆ ರೀ ಅದ್ರೊಳಗೆ ಬೆಲ್ಲ ಮಿಕ್ಸ್ ಇರ್ತದೆ. ಅದಕ್ಕೆ ನಾನು ಇಲ್ಲಿ ಮೇಲ್ಗಡೆ ಒಂದು ಸ್ವಲ್ಪ ಹಾಕ್ಕೊಂಡಿನಿ, ಒಂದು ಸಣ್ಣ ಕಣ್ಣಿ ಅಷ್ಟು ತೊಗೊಂಡೀನಿ ರೀ. ಇದಿಷ್ಟು ಬೆಲ್ಲ ಕರಗತನ ನಾವು ಇದು ಸೋಸ್ಕೋಬೇಕಂತೇನಿಲ್ಲ ರೀ, ಏನಿರೋದಿಲ್ಲ, ತುಂಬ ಕ್ಲೀನ್ ಇರ್ತದೆ ಇದು ಬೆಲ್ಲ. ಸ್ವಲ್ಪ ಬೆಲ್ಲ ಕರಗನ ಮಿಕ್ಸ್ ಮಾಡೋದ್ರ ಅಷ್ಟೇ ರೀ. ಇದು ಒಂದು ಎಳೆ ಪಾಕ ಎರಡು ಎಳೆ ಪಾಕ ಏನೂ ಮಾಡ್ಕೊಳ್ಳೋದಿಲ್ಲ ರೀ. ಇದು ಸುಮ್ಮ ಬೆಲ್ಲ ಕರಗತನ ಮಾತ್ರ ಇದನ್ನು ಕುದಿಸ್ಕೋಬೇಕ್ರಿ ಅಷ್ಟೇ. ಬೆಲ್ಲ ಕರಗನ ಅದು ಮಿಶ್ರಣ ಹಾಕ್ಕೊಂಡು ಕಲಸಿಬಿಡೋದ್ರಿ. ನೋಡ್ರಿ, ಇಲ್ಲಿ ನಾನು ಬೆಲ್ಲ ಹಾಕಿ ನೀರು ಇಟ್ಟಿದ್ನಲ್ಲ, ಇವಾಗ ಕುದ್ಲಿಕ್ಕೆ ಸ್ಟಾರ್ಟ್ ಆಗ್ಯದ. ಮತ್ತು ಸೋಪು ಏಲಕ್ಕಿ ಜಜ್ಜಿಟ್ಕೊಂಡಿದ್ದೀನಿ ನೋಡಿರಿ, ಅದು ಕೂಡ ಹಾಕೋತೀನಿ ರೀ. ಇವಾಗ ಇಲ್ಲಿ ಲಾಡು ಇದೆ ಅಲ್ರಿ, ಇದು ಕೊಬ್ಬರಿ, ಇದು ಕೂಡ ಕೈಯಿಂದ ಒಡೆದು ಇದ್ರೊಳಗೆ ಸೇರಿಸ್ಕೋತೀನಿ. ಇವಾಗ ಹಿಟ್ಟನ್ನು ಹಾಕ್ಕೊಂಡು ಕಲಸ್ಕೋತೀನಿ ರೀ. ಇದಕ್ಕೆ ಎಷ್ಟು ಹಿಡಿತದ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಂಡು ಕಲ್ಸ್ಕೋಬೇಕು ರೀ. ಇದನ್ನು ಇವಾಗ ನೀಟಾಗಿ ಕಲಸ್ಕೊಂಡು ತೊಗೋತೀನಿ ರೀ. ಈ ರೀತಿ ಕಲ್ಸ್ಕೋಬೇಕಾಗ್ತದೆ ರೀ. ನೋಡಿರಿ, ನಾನು ಇದು ಇವಾಗ ನೀಟಾಗಿ ಎಲ್ಲ ಕಡೆ ಹೊಂದಂಗೆ ಕಲ್ಸ್ಕೊಂಡಿನಿ. ಗ್ಯಾಸ್ ಮಾತ್ರ ಸ್ವಲ್ಪ ಸ್ಲೋನೇ ಇಡ್ಬೇಕು ರೀ, ಕಮ್ಮಿ ಇಡ್ಬೇಕು ಗ್ಯಾಸ. ಇದಕ್ಕೆ ಒಂಚೂರು ನಾನು GRB ತುಪ್ಪ ಸೇರಿಸ್ಕೋತೀನಿ ರೀ. ತುಪ್ಪ ಇಷ್ಟ ಇಲ್ಲ ಅನ್ನೋರು ಸೇರಿಸ್ಕೊಳ್ಳೋದಿಲ್ಲ ರೀ. ತುಪ್ಪ ಇಷ್ಟಪಡೋರು ಒಂದು ಸ್ವಲ್ಪ ತುಪ್ಪ ಹಾಕೊಂಡು ಕಲ್ಸ್ಕೊಂಡೆ ಅಂದ್ರೆ ಟೇಸ್ಟ್, ಹೋಳಿಗೆದು ಟೇಸ್ಟ್ ಸೂಪರಾಗಿರ್ತದೆ ರೀ. ಇದು ಇನ್ನೊಂದು ಸ್ವಲ್ಪ ನಾವು ಬೇಯಿಸ್ಕೋಬೇಕಾಗ್ತದ. ಗ್ಯಾಸ್ ಮಾತ್ರ ಸಣ್ಣ ಇಡ್ಬೇಕು ರೀ, ಫಾಸ್ಟ್ ಇಟ್ಟೇವಂದ್ರೆ ತಳ ಹಿಡಿತದ. ಇದನ್ನು ಇನ್ನೊಂದು ಸ್ವಲ್ಪ ತಿರುವಿ ಉಂಗೇಸಿ ತೊಗೋತೀನಿ ರೀ. ನೋಡಿರಿ, ಇದು ಇವಾಗ ಫುಲ್ಲ ರೆಡಿ ಆಯಿತು. ಇಷ್ಟು ಚೆನ್ನಾಗಿ ಕಲ್ಸ್ಕೊಬೋದು ನೋಡಿರಿ, ಆರಾಮಾಗಿ ಕಲ್ಸ್ಕೊಬೋದು. ಗಂಟು ಆತದ ಅಂತೇನು ಭಯ ಇಲ್ಲರಿ, ಗಂಟು ಆಗಂಗಿಲ್ಲ ಇದು. ನಾವು ಮೆಲ್ಲಕ್ಕೆ ಹಾಕೊಂಡು ತಿರುವುದ್ರಿ. ಗ್ಯಾಸ್ ಮಾತ್ರ ಸಣ್ಣ ಇಟ್ಟೆ ನಾವು ತಿರ್ಕೋಬೇಕಾಗ್ತದ. ಗಂಟಂತೂ ಏನಾಗಂಗಿಲ್ಲ, ಇದು ಆರಾಮಾಗಿ ತಿರ್ಕೋಬೇಕು ನೋಡಿರಿ. ಇಷ್ಟು ಇದು ಇವಾಗ ರೆಡಿ ಐತ್ರಿ. ಇದಕ್ಕೊಂದು ಪ್ಲೇಟ ಮುಚ್ಚಿಡ್ತೀನಿ ನಾನು. ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ರೆಡಿ ಆಗ್ತದೆ ರೀ. ಇವಾಗ ಒಂದು 5 ನಿಮಿಷ ನಾನು ಉಮ್ಗೈಸಿದ್ದೀನಿ, ಇದು ರೆಡಿ ಐತಿ. ಇವಾಗ ಗ್ಯಾಸ ಬಂದ್ ಮಾಡ್ಕೋತೀನಿ ರೀ. ಬೇಗನೆ ಆಗ್ತದೆ ರೀ, ಜಟ್ಪಟಾಗಿ ಮುಗಿದೋಗ್ತದ. ಇದನ್ನು ಒಂದು ಸ್ವಲ್ಪ ಎತ್ತಿ ಸೈಡಿಗೆ ಇಟ್ಬಿಡ್ತೀನಿ ರೀ. ಯಾಕಂದ್ರೆ ಇದು ತಣ್ಣಗಾಗಬೇಕು ರೀ. ನಾವು ಕಲಸ್ಕೊಂಡಿರೋಂಥ ಈ ಹೂರಣದ ಮಿಶ್ರಣ ಸ್ವಲ್ಪ ತಣ್ಣಗಾಲಕ್ಕೆ ಬಿಡ್ಬೇಕು. ತಣ್ಣಗಾದ ಬಳಿಕ ನಾವು ಹೋಳಿಗೆ ಮಾಡ್ಕೋಬೇಕು ರೀ. ಇವಾಗ ಇದು ತಣ್ಣಗಾಲಕ್ಕೆ ಬಿಡ್ತೀನಿ ರೀ. ಸ್ವಲ್ಪ ಹಿಟ್ಟು ಕಲಿಸ್ತೀನಿ ರೀ.
ನಾನು ಇಲ್ಲಿ ಕೆಳಗೆ ಎತ್ತಿಟ್ಟಿನಿ ನೋಡಿರಿ. ಇವಾಗ ಕಸ್ತೂರಿ ಗೋಧಿ ಹಿಟ್ಟಿನ ಪ್ಯಾಕೆಟ್ ತೊಗೊಂಡೇನಿ. ಇದರಲ್ಲಿ ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಕಲ್ಸ್ಕೊತೀನಿ. ಇವಾಗ ಅದು ತಣ್ಣಗಾಗತ್ತನ ಇದು ಹದವಾಗಿ ಕಲ್ಸ್ಕೊಂಡ್ರೆ ಸಾಕು. ಆಗಿಂದಾಗ ಹೋಳ್ಗೆ ಮಾಡ್ಬೋದು ನೋಡಿರಿ. ಹಿಟ್ಟೇನು ನೆನಿಬೇಕತ್ತೇನಿಲ್ಲ, ಏನಿಲ್ಲ. ಸ್ವಲ್ಪ ಕಲಸುವಾಗೆ ನಿಧಾನವಾಗಿ ಹದವಾಗಿ ಕಲಸಿದೆವು ಅಂದ್ರೆ ಸೂಪರಾಗಿ ಆಗ್ತದ್ರಿ ಹಿಟ್ಟು. ನಾನು ಇದು ಹಿಟ್ಟು ಕಲ್ಸ್ಕೊತೀನಿ. ಅಲ್ಲಿ ತನಕ ನಾವು ಮಾಡಿರುವಂಥ ಈ ಮಿಶ್ರಣ ತಣ್ಣಗಾಲಕ್ಕೆ ಬಿಡಮ್ರಿ. ಇದು ತಣ್ಣಗಾಗ್ತದ್ರಿ. ತಣ್ಣಗಾಯ್ತಂದ್ರೆ ಸೂಪರಾಗಿ ಬರ್ತದೆ. ಇದು ಹಿಂಗೇನೆ ತಿನ್ಬೋದು ನೋಡ್ರಿ, ಅಷ್ಟು ಚೆನ್ನಾಗಿರ್ತದೆ ಇದು ನೋಡಿರಿ. ಕೈಗೆ ಏನು ಅಂಟಂಗಿಲ್ಲ ಇದು. ಸ್ವಲ್ಪ ತುಪ್ಪ ಹಾಕಿವಲ್ರಿ, ಹಾಗಾಗಿ ಸೂಪರಾಗಿ ಬರ್ತದೆ. ಇದೇ ರೀತಿಯೂ ಕೂಡ ತಿನ್ಬೋದು. ಇದೇ ತಿಲ್ಲಕ್ಕೆ ವಲ್ಲ ಅಂದ್ರೆ ನಾನು ಹೋಳಿಗೆ ರೂಪಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ರೀ ನಿಮ್ಗೆ. ಸಖತ್ತಾಗಿ ಆಗ್ತದೆ ಇದು. ಈಗ ತಣ್ಣಗಾಗಕತ್ತದ್ರಿ ಇದು. ಇದು ತಣ್ಣಗಾಲಕ್ಕೆ ಬಿಡ್ತೀನಿ ರೀ. ನಾನು ಹಿಟ್ಟ ಇವಾಗ ರೆಡಿ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಕಲ್ಸ್ಕೊಬೇಕು ನೋಡಿರಿ. ನಾವು ನಾದುವಾಗೆ ಹದವಾಗಿ ನಾದ್ರೆ ಸೂಪರಾಗಿ ಬರ್ತದ್ರಿ ಇದು ಹಿಟ್ಟ ನೋಡಿರಿ. ಇದು ಇವಾಗ ಹಿಟ್ಟು ಕೂಡ ರೆಡಿ ಆಯಿತು. ಇದು ಇದರಲ್ಲಿ ನಾ ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ನಾದ್ಕೊಂಡಿನಿ ರೀ, ಅಡುಗೆ ಎಣ್ಣೆ. ಇದು ಇವಾಗ ರೆಡಿ ಆಯ್ತು ರೀ. ಇವಾಗ ಗ್ಯಾಸ್ ಮ್ಯಾಗ ತವ ಇಡಮ್ರಿ. ಇವಾಗ ಇದು ಕೂಡ ತಣ್ಣಗಾಗೈತೆ ನೋಡಿರಿ. ನೋಡಿರಿ, ಇದು ಇವಾಗ ತಣ್ಣಗಾಗೈತಿ. ಇದು ಫುಲ್ ತಣ್ಣಗಾಗ್ಯದ ನೋಡಿರಿ. ಇವಾಗ ಇದು ಸ್ವಲ್ಪ ಸ್ವಲ್ಪ ತೊಗೊಂಡು ನಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಈ ರೀತಿ ಗೋಲಾಗೆ, ನಮ್ಗೆ ದೊಡ್ಡ ಸೈಜ್ ಹೋಳಿಗೆ ಬೇಕಂದ್ರೆ ದೊಡ್ಡ ಸೈಜ, ಚಿಕ್ಕ ಸೈಜ್ ಬೇಕಂದ್ರೆ ಚಿಕ್ಕ ಸೈಜ ಈ ರೀತಿ ಮಾಡ್ಕೊಂಡು ನೋಡಿರಿ. ಒಂದು ಸ್ವಲ್ಪ ಕೈಗೆ ತುಪ್ಪ ಒರೆಸ್ಕೋತೀನಿ ರೀ. ಒಂದು ಸ್ವಲ್ಪ ಚೂರು ಸ್ವಲ್ಪ ಸ್ವಲ್ಪ ಕೈಗೆ ತುಪ್ಪ ಹಚ್ಕೊಂಡ್ಬಿಟ್ಟು ನಮಗೆ ಯಾವ ರೀತಿ ಸೈಜ್ ಬೇಕು ನೋಡಿಕೊಂಡು ಇಷ್ಟಿಟ್ಟು ಈ ಥರ ನಾವು ಹೋಳಿಗೆ ಮಾಡುವಾಗ ಅಥವಾ ಒಬ್ಬಟ್ಟು ಮಾಡುವಾಗ ಹೂರಣನ ತೊಗೋತೇವೆ ನೋಡಿ. ಅಷ್ಟಿಟ್ಟು ನಾನು ಈ ಥರ ಇಷ್ಟಿಟ್ಟು ಮಾಡ್ಕೊಳಕತ್ತೀನಿ ನೋಡಿರಿ. ನೋಡಿರಿ, ಇಷ್ಟಿಟ್ಟು ಮಾಡ್ಕೊಂಡ್ರೆ ಸಾಕು ರೀ. ತುಪ್ಪನಾದ್ರೂ ಹಚ್ಕೊಂಡು ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಜಾಸ್ತಿ ಕೈಗೇನು ಅಂಟಂಗಿಲ್ಲ ರೀ. ಸ್ವಲ್ಪ ಹಚ್ಕೊಂಡೆ ಅಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ತುಪ್ಪ ಅಂತೇಳಿ ಹಚ್ಕೊಂಡು ನೋಡಿರಿ. ಈ ಥರ ಮಾಡ್ಕೊಳ್ಳೋದು ನೋಡಿರಿ. ನಾನು ಇದಿಷ್ಟನ್ನು ಉಂಡೆ ಕಟ್ಕೊಂಡು ತೊಗೋತೀನಿ ರೀ. ನೋಡಿರಿ, ನಾನು ಇಷ್ಟನ್ನು ಈ ರೀತಿ ಉಂಡೆ ಥರ ಮಾಡಿ ಇಟ್ಕೊಂಡಿನಿ. ನಾ ತೊಗೊಂಡಿರೋ ಪೌಡರ್ನಲ್ಲಿ 14 ಆಗ್ಯಾವ ನೋಡಿರಿ, ಇಷ್ಟಾಗ್ಯಾವ ನೋಡಿರಿ. ಗ್ಯಾಸ್ ಹಚ್ಚಿ ನಾನು ಇಲ್ಲಿ ಹೋಳಿಗೆ ತವಾ ಇಟ್ಕೊಂಡೀನಿ ನೋಡಿರಿ. ಇಲ್ಲಿ ಹಿಟ್ಟು ಕೂಡ ರೆಡಿ ಐತಿ. ನಾವು ಮಾಡಿಟ್ಟಿರುವಂಥ ಲಾಡು ಕೂಡ ಹೂರಣ ಕೂಡ ರೆಡಿ ಐತಿ. ಇವಾಗ ಹೋಳಿಗೆ ಮಾಡ್ತೀವಿ ನೋಡಿರಿ. ನೋಡಿರಿ, ಇವಾಗ ಒಂದಿಷ್ಟು ಹಿಟ್ಟು ತೊಗೊಂಡು ನಾನು. ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ನು ಮಾಡ್ಕೋಬೋದು, ಚಿಕ್ಕ ಸೈಜ್ ಬೇಕಾದ್ರೆ ಚಿಕ್ಕ ಸೈಜ್ ಮಾಡ್ಕೋಬೋದು ರೀ. ನಾ ಅಷ್ಟೇ ಚಿಕ್ಕ ಮೀಡಿಯಮ್ ಮಾಡ್ಕೊಳ್ಕತ್ತೀನಿ.
ಇವಾಗ ಕಾಣಿಸ್ತಾ ಇರ್ಬೋದು ನಿಮಗೆ ನೋಡಿ. ಈ ಥರ ನಾವು ಹೋಳ್ಗೆ ಯಾವ ಥರ ಮಾಡ್ತೇವಲ್ಲ ರೀ, ಅದೇ ಥರ ತುಂಬ್ಕೊಳ್ಳೋದ್ರಿ ಇದನ್ನ. ತುಂಬ ಈಜಿ ರೀ, ಬೇಗನೂ ಬರ್ತದೆ. ಮತ್ತು ಕಲಿಬೇಕಾದ್ರೆ ಮಕ್ಕಳಿಗೆ ತೀರಾ ಸುಲಭ ನೋಡಿರಿ. ಈ ರೀತಿ ಮಾಡ್ಕೊಂಡು ಕಲ್ತ್ರೆ ನೋಡಿರಿ, ಈ ರೀತಿ ಮಾಡಿಕೊಂಡು ಇಷ್ಟು ಮಾಡ್ಕೊಂಡೆ ನೋಡಿರಿ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ತೀನಿ ರೀ. ಸ್ವಲ್ಪ ಎಣ್ಣೆ ಹಚ್ಚಿ ಕೈಲಿ ಒಂದು ಸ್ವಲ್ಪ ಒತ್ತಿ ತೀಡಂಬ್ರಿ. ನಾನು ಆಲ್ರೆಡಿ ಗ್ಯಾಸ್ ಹಚ್ಚಿಟ್ಟೀನಿ ರೀ ಅಲ್ಲಿ. ಇವಾಗ ಇಷ್ಟು ಈಸಿಯಾಗಿ ಮಾಡ್ಕೋಬೋದು ನೋಡ್ರಿ, ಏನು ಕಷ್ಟನೇ ಇಲ್ಲ. ಇದು ಹರಿತದಂತನೂ ಇಲ್ಲ, ಏನೂ ಇಲ್ಲ ನೋಡ್ರಿ. ಆರಾಮ್ ಕೆಲವು ಮಕ್ಳಿಗೆ ಹೋಳ್ಗೆ ಬರಂಗಿಲ್ಲಲ್ರಿ, ಈ ಥರ ನೀವು ಮಾಡಿಕೊಟ್ಟು ನೋಡಿರಿ. ಮನ್ಯಾಗ ಯಾರ ಮನ್ಯಾಗ ಆದರೂ ಅಂಗನವಾಡಿ ಈಗ ಕೊಟ್ಟಿಂಥ ಪೌಡ್ರ್ ಇತ್ತಂದ್ರೆ ಈ ರೀತಿ ಮಾಡಿ ನೋಡಿರಿ, ಸೂಪರಾಗಿ ಬರ್ತಾವ್ರಿ ನೋಡಿರಿ. ಅಷ್ಟೇ, ನಾನು ಇದೇ ಸೈಜಲ್ಲಿ ಮಾಡ್ಕೊತೀನಿ. ಇಷ್ಟು ಮಾಡ್ಕೊಂಡ್ರೆ ಆಯ್ತು ರೀ. ಇದು ನಾನು ಇವಾಗ ಒಯ್ದು ಸ್ವಲ್ಪ ತವಕ ಎಣ್ಣೆ ಹಚ್ತೀನಿ ರೀ. ಕೈಲೇ ತೊಕ್ಕೋಬೋದು ನೋಡಿರಿ. ನೋಡಿರಿ, ಈ ರೀತಿ ತೊಗೊಂಡು ನಾನಿಲ್ಲಿ ತವಾದಲ್ಲಿ ಹಾಕಿ ನೋಡಿರಿ. ಸ್ವಲ್ಪ ಬಯ್ಯನ ಹೊಳ್ಳಿ ಹಾಕೊಳ್ಳಂಬ್ರಿ. ಸಖತ್ತಾಗಿ ಆತಾವ್ರಿ ಇದು ಹೋಳ್ಗೆ, ತುಂಬ ಇಷ್ಟಪಡ್ತಾರೆ ಮಕ್ಕಳು. ಹೋಳ್ಗೆ ಒಂದೇ ಅಲ್ರಿ, ಈ ಪೌಡರ್ನಲ್ಲಿ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಪೌಡರ್ನಲ್ಲಿ ಹಲವಾರು ರೆಸಿಪಿಗಳು ಮಾಡ್ಬೋದು ನಾವು. ಹೋಳ್ಗೆ ಒಂದೇ ಅಂತಲ್ರಿ, ಎಲ್ಲ ಏನು ಬೇಕಾದ್ರೂ ಮಾಡ್ಕೋಬೋದು. ಉಪ್ಪಿಟ್ಟು ಕೂಡ ಮಾಡ್ಕೋಬೋದು ರೀ. ಆದರೂ ನಾನು ನಿಮ್ಮ ಒಟ್ಟಿಗೆ ಸೇರಿ ಮಾಡ್ಕೋತೀನಿ ಒಂದು ಸಲ. ಸಖತ್ತಾಗಿರ್ತದ್ರಿ ಅದು ಕೂಡ. ಗ್ಯಾಸ ಮೀಡಿಯಮ್ ಇಟ್ಟು ಬೇಯಿಸ್ಕೊಳ್ಳೋದು ನೋಡಿರಿ. ನೋಡಿರಿ, ಇದು ಚೆನ್ನಾಗಿ ನಾನು ಇವಾಗ ಬೇಯಿಸ್ಕೊಂಡು ನೋಡಿರಿ, ಸೂಪರಾಗಿರ್ತದ್ರಿ ಇದು. ನಮಗೆ ದೊಡ್ಡ ಸೈಜ್ ಬೇಕಾದರೂ ಕೂಡ ನಾವು ದೊಡ್ಡ ಸೈಜ್ ಮಾಡ್ಕೋಬೋದು, ಇಲ್ಲ ಇಷ್ಟೇ ಸಾಕಂದ್ರೆ ಇಷ್ಟೇ ಬಿಡ್ಬೋದು ನೋಡಿರಿ. ಇದು ನಾನು ಇವಾಗ ತೆಗಿತೇನೆ. ನಾನು ತೆಗೆದು ಇಲ್ಲಿ ಒಂದು ಪ್ಲೇಟಿಗೆ ಹಾಕೊಂಡೀನಿ. ಇಲ್ಲಿ ಮತ್ತೊಂದು ರೆಡಿ ಮಾಡ್ಕೊಂಡೀನಿ. ಇದು ಕೂಡ ನಾನು ಇವಾಗ ಹಾಕ್ತೀನಿ ರೀ. ಇದು ಕೂಡ ಕೈಯಿಂದೇನೆ ಈಸಿಯಾಗಿ ತಕ್ಕೋಬೋದು ನೋಡಿರಿ. ಈ ರೀತಿ ತಕ್ಕೊಂಡು ಹಾಕೋದು. ಇದು ಕೂಡ ನಾನು ತವಾದಲ್ಲಿ ಹಾಕೊಂಡೆ ನೋಡಿರಿ. ಇದು ಒಂದು ಸ್ವಲ್ಪ ದೊಡ್ಡದು ಮಾಡಿ ನೋಡಿರಿ. ಇದು ಕೂಡ ನಾನು ಅದೇ ರೀತಿ ಬೇಯಿಸಿ ತೊಗೋತೀನಿ ರೀ. ಇದು ಕೂಡ ನಾನು ನೀಟಾಗಿ ಬೇಯಿಸ್ಕೊಂಡು ತೊಗೊಂಡಿನಿ ನೋಡಿರಿ. ಸೇಮ್ ನಾವು ಶೇಂಗಾದ ಹೋಳಿಗೆ ಮಾಡ್ತೇವೆ ನೋಡಿರಿ, ಅದೇ ರೀತಿ ಬರ್ತದೆ ನೋಡಿರಿ. ತಿನ್ಲಕ್ಕೆ ಮಾತ್ರ ಸೂಪರ್ ಟೇಸ್ಟ್ ಇರ್ತದೆ ರೀ. ಒಂದು ಸ್ವಲ್ಪ ತುಪ್ಪ ಸವ್ರಿ ತಿಂತಾ ಇದ್ರೆ ಸಖತ್ತಾಗಿರ್ತದೆ ನೋಡಿರಿ. ಇದು ಕೂಡ ರೆಡಿ ಆಯಿತು. ನಾನು ಇದು ಕೂಡ ತೆಗಿತೀನಿ ರೀ. ಇದು ನಾನು ಇಲ್ಲಿ ಒಂದು ಪ್ಲೇಟಿಗೆ ಹಾಕ್ಕೊಂಡೀನಿ ರೀ.
ರೀ. ಮತ್ತೊಂದು ಕೂಡ ನಾನು ರೆಡಿ ಮಾಡ್ಕೊಂಡೀನಿ. ಇದು ಕೂಡ ನಾನು ಎಲ್ಲನೂ ಹೋಳ್ಗೆ ಇದೇ ಥರ ರೆಡಿ ಮಾಡಿಕೊಂಡು ಬೇಯಿಸ್ಕೊಂಡು ತೊಗೋತೀನಿ ರೀ. ಇಷ್ಟು ಹೋಳಿಗೆ ರೆಡಿ ಅದ ನೋಡಿರಿ. ನೋಡಿರಿ, ಎಷ್ಟು ಹೋಳಿಗೆ ರೆಡಿ ಆಗ್ಯಾವು, ಸೂಪರಾಗಿ ಬಂದವ್ರಿ. ನಾನು ದೊಡ್ಡ ಸೈಜನ್ನು ಮಾಡ್ಕೊಂಡೀನಿ ಮತ್ತು ಚಿಕ್ಕ ಸೈಜು ಕೂಡ ಮಾಡ್ಕೊಂಡೀನಿ. ಒಂದಿಷ್ಟು ದಪ್ಪನೂ ಮಾಡೀನಿ, ಸ್ವಲ್ಪ ತೆಳ್ಳಗೂ ಮಾಡೀನಿ ರೀ. ಸೂಪರಾಗಿ ಬಂದವು ನೋಡಿರಿ ಈ ಹೋಳಿಗೆ. ತಿನ್ಲಕ್ಕೆ ಮಾತ್ರ ಸಖತ್ತಾಗಿ ಇರ್ತಾವ್ರಿ ಇದು. ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂತಾ ಇದ್ದರೆ ಸೂಪರಾಗಿ ಇರ್ತವೆ ನೋಡಿರಿ. ಮತ್ತು ಹೋಳ್ಗೆನೂ ಕೂಡ ಅಷ್ಟೇ ಮೆದುವಾಗಿ ಆಗ್ತಾವೆ ನೋಡಿರಿ. ಎಷ್ಟು ಮೆತ್ತಗಾಗ್ಯಾವಂತ ನೋಡಿರಿ. ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂದ್ರೆ ಆಯ್ತು ನೋಡಿರಿ. ಹಾಲು ಹಚ್ಕೊಂಡು ಕೂಡ ತಿನ್ಬೋದು ರೀ, ಸೂಪರಾಗಿರ್ತದೆ. ಸ್ವಲ್ಪನೂ ಮಾಡುವಾಗ ಹರಿಯಂಗಿಲ್ಲ ರೀ ಹೋಳ್ಗೆ, ಅಷ್ಟು ಚೆನ್ನಾಗಿ ಬರ್ತದೆ ಇದು ಹೋಳ್ಗೆ. ತಿನ್ಲಕ್ಕ ಟೇಸ್ಟಿ. ಮಕ್ಕಳು ಕೂಡ ಅಂತೂ ತುಂಬ ಇಷ್ಟಪಡ್ತಾರೆ ಇದನ್ನು ತಿನ್ಲಕ್ಕ. ನಾನು ಆಗಲೇ ಹೇಳ್ದಂಗೆ ಕೊಬ್ಬರಿ ಹಾಕಿದನಲ್ರಿ, ಕೊಬ್ಬರಿ ಲಾಡು. ಕೊಬ್ಬರಿ ಲಾಡು ಇಲ್ಲ ಅಂದ್ರೆ ಕೊಬ್ಬರಿ ಕೂಡ ಹಾಕ್ಕೊಂಡು ಮಾಡ್ಬೋದ್ರಿ ಸಖತ್ತಾಗಿ. ಅಥವಾ ಕೊಬ್ಬರಿ ಇಷ್ಟ ಇಲ್ಲ ಅನ್ನೋರು ಕೊಬ್ಬರಿ ಹಾಕೋಲಾರ್ದು ಕೂಡ ಮಾಡ್ಕೋಬೋದ್ರಿ, ಅದು ಕೂಡ ಚೆನ್ನಾಗಿ ಬರ್ತದೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರ್ತದೆ ಅಂತೇಳಿ ನಾ ಆಲ್ರೆಡಿ ಮಾಡಿಟ್ಟಿದ್ದೀನಲ್ರಿ, ಹಾಗಾಗಿ ನಾನು ಸೇರಿಸ್ಕೊಂಡೆ. ಬೇಕಿದ್ರೆ ಇಷ್ಟ ಇರೋರು ಕೊಬ್ಬರಿ ಸೇರಿಸ್ಕೊಂಡು ಮಾಡ್ಕೋಬೋದು. ಲಾಡು ಇತ್ತಪ್ಪ ಅಂದ್ರೆ ಲಾಡುನು ಹಾಕೋಬೋದು, ಕೊಬ್ಬರಿ ಲಾಡು ಇಲ್ಲ ಅಂದ್ರೆ ಹಾಗೇನೂ ಮಾಡ್ಕೋಬೋದು ರೀ. ಸೂಪರಾಗಿರ್ತದೆ ನೋಡಿರಿ. ಒಂದು ಸಲ ಕೂಡ ನೀವು ಟ್ರೈ ಮಾಡಿರಿ. ನಿಮ್ಮ ಮನೆಯೊಳಗೆ ಏನಾರೇ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಈ ಮಿಲ್ಕ್ ಲಡ್ಡು ಮಿಶ್ರಣ ಇತ್ತಪ್ಪ ಅಂದ್ರೆ ನಾನು ಇಲ್ಲಿ ಕಟ್ ಮಾಡಿ ಸ್ವಲ್ಪ ತೊಗೊಂಡೇನಿ ರೀ. ಇನ್ನೂ ಸ್ವಲ್ಪ ಅಷ್ಟು ಮಿಕ್ಕೈತಿ, ಅದ್ರಾಗೂ ಕೂಡ ನಾನು ರೆಸಿಪಿ ಮಾಡ್ತೀನಿ. ಸೂಪರಾಗಿ ಮತ್ತು ಮಕ್ಕಳು ಮಾತ್ರ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಹಲವಾರು ಥರ ನಾವು ಅಡುಗೆಗಳು ಮಾಡ್ಕೋಬೋದು ರೀ. ಇದರಲ್ಲಿ ನಾವು ಯಾವ ಅಡುಗೆ ಮಾಡ್ಕೊಂಡ್ರು ಅಷ್ಟು ಚೆನ್ನಾಗಿರ್ತದೆ. ಈ ಮಿಲ್ಟ್ ಪೌಡರ್ನಲ್ಲಿ ಮಾಡಿರುವಂಥ ಅಂಗನವಾಡಿಯಲ್ಲಿ ಕೊಟ್ಟಿರುವಂಥ ಮಿಲ್ಟ್ ಲಡ್ಡು ಮಿಶ್ರಣದಿಂದ ಮಾಡಿರುವಂಥ ಈ ಹೋಳಿಗೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹ್ಯಾಂಗೆ ಬಂದಿತ್ತು ಅಂಥೇಳಿ ಕಮೆಂಟ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. Thank you ರೀ.